ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಪ್ರೆಸೆಂಟ್ಲಿ ನಾವು ಗೋವನ್ಕೊಪ್ಪ ಊರಲ್ಲಿ ಇದ್ದೀವಿ. ಬೆಡ್ಗೆರೆ ಹತ್ರ ಊರಿದೆ, ಸೌಂದತ್ತಿ ತಾಲೂಕಾ. ಸೊ ನಮ್ಮ VIVAA KISAN ಗ್ರೋತ್ ಇದು ಔಷಧನ ನಾವು ರೈತರಿಗೆ ಕೊಟ್ಟಿದ್ದೀವಿ. ಸೊ ಅವರು ಕಬ್ಬು ಬೆಳೆ ಸಲುವಾಗಿ ಯೂಸ್ ಮಾಡಿದ್ದಾರೆ. ಯಾವ ರೀತಿ ಡಿಫ್ರೆನ್ಸ್ ಮಾಡಿದ್ದಾರೆ, ಯಾವ ರೀತಿ ರಿಸಲ್ಟ್ ಬಂದಿದೆ, ಸೊ ರೈತರ ಬಾಯಿದಿಂದ ಕೇಳೋಣ. ಸೊ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಸರ್?
ವೆಂಕಪ್ಪ.
ವೆಂಕಪ್ಪ ದಾಸರ್ ಸರ್.
ಹನುಮಂತ ದಾಸರ್. ಹ್ಞೂ.
ಸೊ ಇದು ಯಾವ ಊರು ಸರ್?
ಗೋವಿನಕೊಪ್ಪ ಸರ್.
ಗೋವನ್ಕೊಪ್ಪ. ಸೊ ಇದು ನಮ್ಮ VIVAA KISAN ಗ್ರೋತ್ ನೀವು ಔಷಧಿ ಯೂಸ್ ಮಾಡಿದ್ರಿ ಇದು ಪ್ಲಾಟಿಗೆ.
ಹಾಂ. ಹಾಂ.
ಸೊ ಔಷಧಿ ಇವರು ಸ್ಪ್ರೇ ಮಾಡಿದ್ದಾರೆ, ಡ್ರಿಂಚ್ ನೀವೇ ಮಾಡಿದಾರಲ್ಲ ಸರ್?
ಹಾಂ, ಯಲ್ಲಾಪುರ ದಸರಾ ನಾವು.
ನಿಮ್ಮ ಹೆಸರು ಸರ್? Yallappa sir. So VIVAA KISAN growth ಈ ಪ್ಲಾಟಿಗೆ ಯೂಸ್ ಮಾಡಿದ್ರಿ, ಏನು ಫರ್ಕ್ ಮಾಡಿದ್ರಿ, ಡಿಫ್ರೆನ್ಸ್ ಏನು ಮಾಡಿದ್ರಿ ಈ ಹೊಲ್ದಾಗ?
ಇದು ಒಂದು 14 ಸಾಲ ಹೊಡೆದ್ವಿ ಸರ್.
14 ಸಾಲ ಹೊಡೆದು.
14 ಸಾಲ ಹೊಡೆದ್ರಿ.
ಹಾಂ, 14 ಸಾಲ ಹೊಡೆದು.
ಈ ಕಟ್ಟಿ ಒಳಗೆ ಒಂದು 14 ಸಾಲ ಅಷ್ಟೇ ಹೊಡೆದ್ವಿ.
ಹಾಂ,
ಲಾಸ್ಟ್ ಎಂಡ್ ಎಲ್ಲಿ ಸರ್ ಇದು?
ಬಿಟ್ಟು ಅಂದ್ರೆ ಡ್ರಿಂಚ್ ಮಾಡೀವಿ ಕೆಳಗೆ
ಡ್ರಿಂಚ್ ಮಾಡಿದ್ರಿ.
ಹಾಂ ಹಾಂ
ಒಂದೇ ಸಲ.
ಹಾಂ, 14 ಒಂದೇ ಪ್ಲಾಟ್ದಾಗ 14 ಸಾಲ ಯೂಸ್ ಮಾಡಿದ್ರಿ, ಉಳ್ಕಿದೆಲ್ಲ ಬಿಟ್ರಿ.
ಒಂದು ಹಾಂ, ಉಳ್ಕಿದ್ ಬಿಟ್ಟು
ಹಾಂ.
ಸೊ ಯೂಸ್ ಮಾಡಿದ ಪ್ಲಾಟ್ ಯಾವುದು? ಇಲ್ಲಿಂದ ಈ ಕಡೆ.
ಈ ಕಡೆ.
ಇಲ್ಲಿಂದ ಈ ಕಡೆ 14 ಸಾಲ ಸರ್.
ಹಾಂ, ಸೊ ಇದು ನೀವು ನೋಡ್ಬೋದು ಡಿಯರ್ ಫ್ರೆಂಡ್ಸ್, ಹೈಟ್ ನೋಡ್ರಿ ಎಷ್ಟು ಹೈಟ್ ಇದೆ. ಓಕೆ, ಸೊ ಕಬ್ಬದ ಸೈಜ್ ನೋಡ್ರಿ, ಮರಿ ಸಂಖ್ಯೆಗೆ ನೋಡ್ರಿ ಯಾವ ರೀತಿ ಮರಿ ಸಂಖ್ಯೆ ಬಂದಿದೆ. ಸೊ ಹೈಟ್ ಕಲರ್ ಈ ರೀತಿ ಇಲ್ಲಿ ನೀವು ನೋಡಿದರೆ ಇಷ್ಟೆಲ್ಲ ಪ್ಲಾಟನ್ನು 14 ಸಾಲ ಅವರು ಈ ಕಡೆ ಯೂಸ್ ಮಾಡಿದ್ದಾರೆ, ರೈಟ್? ಇದೆಲ್ಲ ನೋಡ್ರಿ, ಈ ಕಡೆ ಎಲ್ಲ ಯೂಸ್ ಮಾಡಿದ್ದಾರೆ, ಏನು ಬಿಟ್ಟಿದಾರಲ್ಲ ಈ ಕಡೆಯಿಂದ ಈ ಕಡೆ ಯೂಸ್ ಮಾಡಿಲ್ಲ.
ಕಡೆ ಅಂದ್ರೆ ಯೂಸ್ ಮಾಡಲ್ರಿ ಅದು, ಯೂಸ್ ಮಾಡಲ್ರಿ ಇದು.
ಸೊ ಇಲ್ಲಿ ಮುಂದೆ ನೀವು ನೋಡ್ಬೋದು ಯಾವ ರೀತಿ ಹೈಟ್ ಇದೆ, ಭಾಳ ಹೈಟ್ ಕಡಿಮೆ ಇದೆ. ಸರ್ ನೀವು ಬರ್ರಿ ಮಾರುತಿ ಸರ್, ಇಲ್ಲಿ ನೀವು ಹೈಟ್ ನೋಡಿದರೆ ಹೈಟ್ ನೋಡ್ರಿ, ಇಲ್ಲಿ ಹೈಟ್ ನೋಡ್ರಿ ಎಷ್ಟು ಹೈಟ್ ಇದೆ, ಈ ಕಡೆ ಯೂಸ್ ಮಾಡಿಲ್ಲ.
ಯೂಸ್ ಮಾಡಲ್ಲ ಪ್ಲಾಟ್ ರೀ ಇದು.
ಹೈಟ್ ನೋಡ್ರಿ, ಹೈಟ್ ಭಾಳ ಕಡಿಮೆ ಇದೆ. ಸೊ ಮರಿ ಸಂಖ್ಯೆ ನೋಡ್ರಿ ಕಡಿಮೆ ಇದೆ, ರೈಟ್?
ಕಡಿಮೆ ಇದೆ ಮರಿ ಸಂಖ್ಯೆ ನೋಡ್ರಿ ಜಾಸ್ತಿ ಪೂರ ಕಡಿಮೆ ಇದೆ ಮರಿ ಸಂಖ್ಯೆ.
ನೀವೇ ನೋಡ್ಬೋದು.
ಏನು ಮರಿ ಇಲ್ರಿ ಇದು.
ಓಕೆ, ಇಲ್ಲಿ ನೋಡ್ರಿ ಹೈಟ್ ಭಾಳ ಕಡಿಮೆ ಇದೆ, ಈ ಕಡೆ ಏನೂ ಪ್ರಾಡಕ್ಟ್ ಯೂಸ್ ಮಾಡಿಲ್ಲ ಪ್ಲಾಟ್ ಇದೆ, ಇದು ಯೂಸ್ ಮಾಡಿದ್ದಾರೆ, ಈ ಕಡೆ ಯೂಸ್ ಮಾಡಿದ್ದಾರೆ. ಸೊ ಈ ರೀತಿ ರಿಸಲ್ಟ್ ಬಂದಿದೆ. ಸೊ ರೈತರಿಗೆ ಕೇಳೋಣ ಅವರು ಎಷ್ಟು ಎಕರೆ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ವೆಂಕಪ್ಪ ಸರ್, ಇದರ ರಿಸಲ್ಟ್ ನೋಡಿ, ಅಂದ್ರೆ ಉಳ್ಕಿದ ರಾಸಾಯನಿಕ ಗೊಬ್ಬರ ಏನೂ ಯೂಸ್ ಮಾಡಿಲ್ಲ, ಏನೂ ಯೂಸ್ ಮಾಡಿಲ್ಲ ಅಷ್ಟೇ, ಉಳ್ಕಿದ್ದೇನು ಯೂಸ್ ಮಾಡಿಲ್ಲ.
ಇಲ್ಲ, ಒಂದು ಚೀಲ ಏರಿಯಾ ಹೋಗಿದ್ವಿ.
ಸೊ ನಮ್ಗೆ VIVAA KISAN ಗ್ರೋತ್ ಎಷ್ಟು ಎಕರೆಗೆ ಯೂಸ್ ಮಾಡತ್ತೀರಿ ನೀವು ಈಗ ಪ್ರೆಸೆಂಟ್?
ಇದು ಒಂದು 8 ಎಕರೆ ಮಾಡಲ್ಲ.
8 ಎಕರೆ ಟೋಟಲ್ ನಮ್ಮದೇ ಔಷಧ ಅಷ್ಟೇ ಯೂಸ್ ಮಾಡತ್ತೀರಿ?
ಈ ಮೊದಲ ವರ್ಷ ಒಂದು ಇದು ಕಷ್ಟ ಮಾಡಿತ್ತು ಸರ್, ಇದಕ್ಕೆ ಇನ್ನೊಂದು ಇದು ಈ ಸಲ 8 ಎಕರೆ
ಹಾಂ ಹಾಂ. ಸೊ ಈಗ ಮ್ಯಾಲೆ ಒಂದು ಪ್ಲಾಟ್ ಐತೆ ನೋಡ್ರಿ, ಕೋಳೆ ಮೂರನೇ ಕೋಳೆ ಐತ್ರಿ, ಅದು ಯೂಸ್ ಮಾಡಿದ್ದಾರೆ.
ಹಾಂ
ಎಲ್ಲ ಟೋಟಲ್ 8 ಎಕರೆ ನೀವು ಯೂಸ್ ಮಾಡ್ತಾ ಇದ್ದೀರಿ.
ಯೂಸ್ ಮಾಡ
ರಾಸಾಯನಿಕ ಗೊಬ್ಬರ ಏನು ಯೂಸ್ ಮಾಡ್ತಾ ಇದ್ದೀರಿ?
ಇನ್ನ ಇಲ್ರಿ, ಇನ್ನು ಏನು ನೋಡೋದು ಇದನ್ನ ಇದು ಮಾಡ್ತಾರೆ.
ಸೊ ನಿಮಗೆ ಅಂದ್ರೆ ನಿಮ್ಮ ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನಿಮ್ಮ ಅನಿಸಿಕೆ ಏನು ಸರ್?
ಒಟ್ಟು ಚಲೋ ಬಂದೈತೆ, ಮರಿ ಹೆಚ್ಚಾಗೈತ್ರಿ, ಸ್ವಲ್ಪ ಹೈಟ್ ಅನ್ಸತೈತೆ.
ಹ್ಞೂ ಹ್ಞೂ
ಕಲರ್ ಇದು ಎಲ್ಲ ಚಲೋ ಐತಿ.
ಟೋಟಲ್ ಎಷ್ಟು ಬಾಟಲ್ ತೊಗೊಂಡ್ರಿ VIVAA KISAN ಗ್ರೋತ್?
ಈಗ ಮೊದಲು 6 ಬಟ್ಲೆ ತಂದಿದ್ದೀವಿ ರೀ ಫಸ್ಟಿಗೆ.
ಹಾಂ,
ಈಗ ನೀನು ಒಂದು ಬಾಕ್ಸ್ ತಂದಿದ್ದೀವಿ.
ನೀನೇ ಒಂದು ಬಾಕ್ಸ್ ತೊಗೊಂಡಿರಿ. ಟೋಟಲ್ ಹಾಂ, ಟೋಟಲ್ ಒಂದು 8 ಎಕರೆ ನಮ್ಮದೇ ಔಷಧಿ ಯೂಸ್ ಮಾಡ್ತಾಯಿದ್ದಾರೆ.
12 ಬಟ್ಲೆ. 12 ಬಟ್ಲೆ ಯೂಸ್ ಮಾಡೋದು.
ಓಕೆ, ಸೊ ಡಿಯರ್ ಫ್ರೆಂಡ್ಸ್, ನಮ್ದು VIVAA KISAN ಗ್ರೋತ್ ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಒಂದು ಅಭಿಯಾನ ಇದೆ. ಸೊ ರೈತರಿಗೆ ಖರ್ಚು ಕಡಿಮೆ, ಇಳುವರಿ ಜಾಸ್ತಿ ಬೇಕಾದರೆ ಸೊ VIVAA KISAN ಗ್ರೋತ್ ಒಂದೇ ಸರ್ತಿ ನಿಮ್ಮ ಹೊಲದಲ್ಲಿ ಯೂಸ್ ಮಾಡಿ ನೋಡಿರಿ. ಅಂದ್ರೆ ಭಾಳಷ್ಟು ಕಂಪ್ನಿ ಆರ್ಗ್ಯಾನಿಕಲಿ ಭಾಳಷ್ಟು ಕಂಪ್ನಿಗಳು ಇದಾವೆ. ಬಟ್ ಭಾಳಷ್ಟು ಕಂಪ್ನಿ ಒಳಗಡೆ ನೀವು ನಮ್ಮದು ಪ್ರಾಡಕ್ಟ್ ನಿಮ್ಗೆ ಎಷ್ಟೇ ಎಕರೆ ಭೂಮಿ ಇದ್ರೂ ಸ್ವಲ್ಪ 10 ಗುಂಟೆ ಇರ್ಬೋದು, 1 ಎಕರೆ ಇದ್ದರೆ ಅರ್ಧ ಎಕರೆ ಇರ್ಬೋದು, ನಿಮ್ಮ ಇದೇ ಪ್ರಾಡಕ್ಟನ್ನು ಯೂಸ್ ಮಾಡಿ ನೋಡಿರಿ. ಸೊ ನಾವು ಹೇಳೋದು ಬೇಡ, ನೀವು ಮಾತಾಡೋದು ಬೇಡ, ನಿಮ್ಗೆ ಏನು ರಿಸಲ್ಟ್ ಬರುತ್ತಲ್ಲ ಆ ರಿಸಲ್ಟ್ದಿಂದ ನಿಮಗೆ ಮುಂದೆ ಪ್ರಾಡಕ್ಟ್ ಯೂಸ್ ಮಾಡೋದು ಏನು ಬಿಡೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಎಲ್ಲರೂ ರೈತರು ಭಾಳಷ್ಟು ಜನ ಇದು ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ದಾರೆ. ನೀವು ಕೂಡ ಇದೇ ಪ್ರಾಡಕ್ಟನ್ನು ಯೂಸ್ ಮಾಡಿ ನಿಮ್ಮ ಬೆಳೆ ಹೆಚ್ಚಿಗೆ ಇಳುವರಿ ಮಾಡ್ಕೊರಿ ಅಂತ ಹೇಳ್ತಾ ಇದು ವಿಡಿಯೋನ ಕಂಪ್ಲೀಟ್ ಮಾಡ್ತೀನಿ. ಜೈ ಹಿಂದ್, ಜೈ ವಿವಾ ಮಾಡಿ. Thank you.